ಚನ್ನರಾಯಪಟ್ಟಣದ ಟೈಮ್ಸ್ ಕಾಲೇಜಿನ ವಿದ್ಯಾರ್ಥಿನಿ ಧನ್ಯಶ್ರೀ 600ಕ್ಕೆ 591 ಅಂಕ ಪಡೆಯುವ ಮೂಲಕ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಕಳೆದ 11 ವರ್ಷಗಳಲ್ಲಿ ಟೈಮ್ಸ್ ಕಾಲೇಜಿನಲ್ಲಿ 9 ವರ್ಷ ತಾಲೂಕಿಗೆ ಟಾಪರ್ಗಳನ್ನು ನೀಡುವ ಮೂಲಕ ದಾಖಲೆ ಫಲಿತಾಂಶ ನೀಡಿದೆ. ಟೈಮ್ಸ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ ಸಾಕಷ್ಟು ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ಟಾಪರ್ಗಳಾಗಿ ಹೊರಹೊಮ್ಮಿದ್ದಾರೆ. ಪ್ರಸಕ್ತ ವರ್ಷವೂ ಸಹ ರಾಜ್ಯಕ್ಕೆ 8ನೇ ಸ್ಥಾನ ಪಡೆದ ಕೀರ್ತಿ ಟೈಮ್ಸ್ ಕಾಲೇಜಿನ ವಿದ್ಯಾರ್ಥಿನಿ ಧನ್ಯಶ್ರೀಗೆ ಸಲ್ಲುತ್ತದೆ. ನಿತ್ಯಶ್ರೀ 600ಕ್ಕೆ 589 ಅಂಕ, ಪೂರ್ವಿಕಾ 600ಕ್ಕೆ 586 ಅಂಕ, ಸುಷ್ಮಾ 600ಕ್ಕೆ 586 ಅಂಕ, ಬಿಂದು 600ಕ್ಕೆ 585 ಅಂಕ ಪಡೆದರೆ ಧನ್ಯಶ್ರೀ 600ಕ್ಕೆ 584 ಅಂಕ ಪಡೆದಿದ್ದಾರೆ. ಪ್ರಸಕ್ತ ವರ್ಷ ಟೈಮ್ಸ್ ಕಾಲೇಜಿಗೆ ಶೇಕಡ 98ರಷ್ಟು ಫಲಿತಾಂಶ ಲಭಿಸಿದೆ.
ಟೈಮ್ಸ್ ಕಾಲೇಜ್ ನಮಗೆ ತುಂಬ ಬೆಂಬಲವಾಗಿ ನಿಂತಿತ್ತು. ಲೆಕ್ಚರರ್ಸ್ ಎಲ್ಲ ಚೆನ್ನಾಗಿ ಪಾಠ ಮಾಡಿದರು. ಅಂದರೆ ಇಂಪಾರ್ಟೆಂಟ್ ಕ್ವೆಶನ್ಸು ಎಲ್ಲ NCERT line to line explain ಮಾಡಿದರು. ಅದರಿಂದ ನಾನು ತಾಲೂಕು ಟಾಪರ್ ಆಗೋಕ್ಕೆ ಸಾಧ್ಯ ಆಯಿತು. ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. It's well and good to be here. ಇನ್ನು maths, chemistry out of out ಬರಬೇಕಿತ್ತು. ಒಂದು ಮ್ಯಾಥ್ಸ್ ಎಲ್ಲೋಗಿದೆ ಗೊತ್ತಿಲ್ಲ. ಗ್ರಾಜುಯೇಷನ್ಗೆ ಹಾಕಾದ್ಮೇಲೆ ನೋಡಬೇಕು.
ಪ್ರತಿಯೊಂದು ಸ್ಟೆಪ್ಪಲ್ಲಿ ಕೂಡ ತುಂಬ ಹೆಲ್ಪ್ ಮಾಡಿದೆ. ಸೊ ಲೆಸನ್ಸ್ ಕವರ್ ಮಾಡೋದ್ರಿಂದ ಇರ್ಬೋದು ಅಥವಾ ಕಾನ್ಸೆಪ್ಟ್ಸ್ನ ಕ್ಲಿಯರ್ ಮಾಡೋದ್ರಿಂದ ಇರ್ಬೋದು, ಪ್ರತಿಯೊಂದು ಕೂಡ ತುಂಬ ಫ್ರೆಂಡ್ಲಿಯಾಗಿ ನಮ್ಮ ಟೀಚರ್ಸ್ ನಮ್ಮ ಜೊತೆ ಇದ್ದು ಎಲ್ಲನೂ ಹೆಲ್ಪ್ ಮಾಡಿದ್ದಾರೆ. ಆ್ಯಂಡ್ ಎಕ್ಸಾಮ್ಸ್ ಟೈಮಲ್ಲಂತೂ ಹೆವಿ ಪ್ರಿಪ್ರೇಷನ್ಸ್ ಇತ್ತು, 7 to 7 preparatory exams. So ತುಂಬ ಎಕ್ಸಾಮ್ಸ್ನ ಮಾಡಿ ನಾವು ಎಲ್ಲೆಲ್ಲಿ ತಪ್ಪು ಮಾಡ್ತಿದ್ವಿ ಅಂತ ಪ್ರತಿಯೊಂದನ್ನು ಕೂಡ ತಿದ್ದಿದ್ದಾರೆ. ಸೊ ನಾನು ಇಲ್ಲಿ ನಿಂತ್ಕೊಂಡು I just like say my heartful thankful to all the Times management, lecturers and also all the non teaching staff.